ದಲಿತರ ಹಣ, ಪರಿಶಿಷ್ಟ ಜಾತಿ ಪಂಗಡದ ಜನರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ, ಹಿಂದುಳಿದ ವರ್ಗದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ನೇರವಾಗಿ ಸರ್ಕಾರದ ಹಣವನ್ನು ಲೂಟಿ ಹೊಡೆದಂತ ಕಾಂಗ್ರೆಸ್ ಸರ್ಕಾರ ಇತಿಹಾಸದಲ್ಲಿ ಯಾವ ಸರ್ಕಾರವನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಅಂತ ಭ್ರಷ್ಟ ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ಆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ hundred percent pay C M, hundred percent pay C M ಆಗಿದೆ. ಅದ್ರ ಜೊತೆ ತಮ್ಗೆಲ್ಲ ಗೊತ್ತಿದ್ದ ಹಾಗೆ ಮೂಡ ವ್ಯವಸ್ಥಿತವಾಗಿ ತೊಂಬತ್ತೆಂಟರಿಂದನೂ ಏನೊಂದ ಭೂಮಿಯನ್ನ ಕಬಳಿಸ್ಲಿಕ್ಕೆ ಹೇಗೆ ವ್ಯವಸ್ಥಿತವಾಗಿ ಮಾಡಿದೆ ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಈಗಾಗಲೇ ಈ ದಿಕ್ಕಿನಲ್ಲಿ ನಮ್ಮ ರಾಜ್ಯಪಾಲರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೆ ಉತ್ತರ ಕೊಡ್ಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಕೈನಲ್ಲಿ ಶಕ್ತಿ ಇಲ್ಲದ ಕಾರಣ, ಉತ್ತರದ ಕೊರತೆಯ ಕಾರಣ ಅವ್ರು ಉತ್ತರ ಕೊಡ್ಲಿಕ್ಕಾಗ್ಲಿಲ್ಲ. ನೋಟಿಸ್ನೇ ತಿರಸ್ಕಾರ ಮಾಡ್ರು. ರಾಜ್ಯ ಸಚಿವ ಸಂಪುಟದ ಮೂಲಕ ಇತಿಹಾಸದಲ್ಲಿ ಈ ರೀತಿ ಅಧಿಕಾರವನ್ನ ಯಾವ ಸರ್ಕಾರನೂ ದುರ್ಬಳಕೆ ಮಾಡಿಕೊಳ್ಳಿಲ್ಲ. ಆ ರೀತಿ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ. ಆತ್ಮೀಯರೇ, ಇಂಥ ಬಂಡಗೆಟ್ಟ ಸರ್ಕಾರ ಇವತ್ತೆಲ್ಲ ಒಂದು ಜನಕ್ಕೆ ನ್ಯಾಯ ಕೊಡ್ಲಿಕ್ಕೆ ಒಂದು ಸತ್ಯದ ದಾರಿಯಲ್ಲಿ ನಡೀಲಿಕ್ಕೆ ಸಾಧ್ಯವಿಲ್ಲ, ಜನಪರವಾಗಿ ಸರ್ಕಾರ ಇರ್ಲಿಕ್ಕೆ ಸಾಧ್ಯವಿಲ್ಲ. ಈ ಜನ ವಿರೋಧಿ ಸರ್ಕಾರ, ಭ್ರಷ್ಟ ಸರ್ಕಾರ ಮುಖ್ಯಮಂತ್ರಿಗಳಿಂದ ಮೊದಲನೇದಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಆಗ್ಬೇಕು. ಇವತ್ತು ನನಗೆ ಯಾವ ಕಪ್ಪು ಚುಕ್ಕಿ ಇಲ್ಲ ಅಂತ ಹೇಳ್ತಿದ್ರು. ಇವತ್ತು ಅವರಲ್ಲಿ ಕಾಣೋದು ಈಗ ನಮ್ಮ ಜೆ ಡಿ ಎಸ್ ನ ಯುವ ಜನತಾದಳದ ಅಧ್ಯಕ್ಷರು, ಯುವಕರ ಕಣ್ಮಣಿ, ಈ ಪಾದಯಾತ್ರೆಯಲ್ಲಿ ಜೆ ಡಿ ಎಸ್ ನೇತೃತ್ವವನ್ನು ವಹಿಸಿರುವಂತ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ವೇದಿಕೆ ಕಡೆ ಬರಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಅವರಿಗೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಹರೀಶ್ ಅವರು, ನಾಗಮಂಗಲ ಸುರೇಶ್ ಅವರು, ಕೆ ಆರ್ ಪೇಟೆ ಮಂಜು ಅವರು, ಇನ್ನೆಲ್ಲ ಹರೀಶ್, ಇನ್ನೆಲ್ಲ ಗಣ್ಯಮಾನ್ಯರು ಎಲ್ಲರೂ, ಅಶ್ವಿನ್ ಟಿ ನರಸೀಪುರನ ಅಶ್ವಿನ್ ಕುಮಾರ್ ಅವರು, ಸುರೇಶ್ ಗೌಡ್ರು, ಸುರೇಶ್ ಬಾಬು ನಮ್ಮ ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರು, ಅವರು ಭೋಜೇಗೌಡರು ವಿಧಾನ ಪರಿಷತ್ತಿನ ನಾಯಕರು, ಇವರೆಲ್ಲರೂ ವೇದಿಕೆಗೆ ಬರಬೇಕು. ಕಲಾವಿದರಾದಂತ ಭೋಜೇಗೌಡರು ಬರಬೇಕು. ಆತ್ಮೀಯರೇ, ಈ ರೀತಿ ಸಮೃದ್ಧಿ ಮಂಜು ಅವರು ನಮ್ಮ ಮುಳಬಾಗಿಲಿನ ಶಾಸಕರು, ಅವ್ರ ವೇದಿಕೆಗೆ ಬರಬೇಕು. ಕೆ ಆರ್ ಪೇಟೆಯ ಮಂಜಣ್ಣನವರು ವೇದಿಕೆಗೆ ಬರಬೇಕು. ಇನ್ನೆಲ್ಲ ಪ್ರಮುಖ ಮಾಜಿ ಶಾಸಕರು ಯಾರ್ಯಾರಿದ್ದೀರೋ ದಯವಿಟ್ಟು ವೇದಿಕೆಗೆ ಬನ್ನಿ ಅಂತ ನಾನು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಪರವಾಗಿ, ಜೆ ಡಿ ಎಸ್ ಪರವಾಗಿ ನಿಮ್ಮನ್ನೆಲ್ಲ ವೇದಿಕೆಗೆ ಬರಮಾಡ್ಕೋತೀನಿ. ಆತ್ಮೀಯರೇ, ಇನ್ನು ಹೆಚ್ಚಿನ ಸಮಯ ತಗೊಳ್ಳದೆ ನ್ಯಾಯ ನೀತಿ ಧರ್ಮವನ್ನೆಲ್ಲ ಬಿಟ್ಟು ಕುರ್ಚಿಗೆ ಅಂಟಿಕೊಂಡಿರುವಂತವರು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಈ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗು ಸಹ ಈ ಅಧಿಕಾರ ದುರ್ಬಳಕೆಯನ್ನ ಮಾಡಿ ಲೂಟಿ ಹೊಡೆದಿರುವಂತ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತ ಒತ್ತಾಯವನ್ನ ಸತತವಾಗಿ ಕೆಲವು ತಿಂಗಳಿಂದ ನಾವು ಮಾಡ್ತಾ ಇದ್ದೀವಿ. ಸದನದ ಒಳಗೆ ಮೂಡ ವಿಚಾರದಲ್ಲಿ ಯಾವ ಚರ್ಚೆನೂ ಸಹ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ನಮಗೆ. ಇವತ್ತು ಸದನದ ಒಳಗೆ ಯಾವ ಚರ್ಚೆಯನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡದೆ ಇವತ್ತು ಪಾದಯಾತ್ರೆಯನ್ನು ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿರೋರು ಸನ್ಮಾನ್ಯ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರದವರು. ಇವತ್ತು ಸಂಪೂರ್ಣವಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿದ್ದಾರೆ. ಇವರ ಜನರ ನ್ಯಾಯಾಲಯಕ್ಕೆ ಬಂದಿದ್ದೀವಿ. ಜನರ ನ್ಯಾಯಾಲಯದಲ್ಲಿ ಜನರ ಆಶೀರ್ವಾದ, ಜನರ ಸಹಕಾರ, ಜನರ ಭಾಗಿತ್ವದೊಂದಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ವರಿಷ್ಠರಾಗಿರುವಂತಹ ರಾಹುಲ್ ಗಾಂಧಿ ಅವರಿಗೆ ಬಹಳ ಸ್ಪಷ್ಟವಾಗಿ ನಿಮ್ಮ ಪಕ್ಷ ಯಾವ ರೀತಿ ಕರ್ನಾಟಕದಲ್ಲಿ ಪ್ರತಿ ಕ್ಷಣನೂ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ನಿಮ್ಗೇನಾದ್ರು ನೈತಿಕತೆ ಇದ್ರೆ ಈ ತಕ್ಷಣ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು, ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಇವತ್ತು ನೈತಿಕ ಜವಾಬ್ದಾರಿಯನ್ನು ತಗೊಳ್ಬೇಕು ಅಂತ ಒತ್ತಾಯವನ್ನು ಮಾಡ್ಲಿಕ್ಕೆ ಇವತ್ತು ಪಾದಯಾತ್ರೆಯನ್ನ ಮಾಡ್ತಿರುವಂತದ್ದಿದೆ. ಈ ಪಾದಯಾತ್ರೆಯಲ್ಲಿ ತಾವೆಲ್ಲರೂ ಬೆಳಗಿನಿಂದಲೂ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಯಾವ ಸುಸ್ತು ಯಾವ ಸಮಸ್ಯೆ ಇಲ್ಲದೆ ಹೆಜ್ಜೆಗಳನ್ನಾಗ್ತಾ ತಾವೆಲ್ಲರೂ ಬಂದು ಯಶಸ್ವಿಯಾಗಿ ಇಡೀ ಕರ್ನಾಟಕ ಇತಿಹಾಸದಲ್ಲಿ ಬಹಳ ಯಶಸ್ವಿಯಾಗಿರುವಂತಹ ಪಾದಯಾತ್ರೆಯಲ್ಲಿ ತಾವೆಲ್ಲ ಭಾಗವಹಿಸಿ ಈ ಪಾದಯಾತ್ರೆ mysuruchalo ಪಾದಯಾತ್ರೆಯನ್ನು ಯಶಸ್ವಿ ಮಾಡಿದ್ದೀರಾ. ಹಾಗಾಗಿ ನಿಮ್ಗೆಲ್ಲರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸಿ, ಹಾಗೆ ನಮ್ಮ ರಾಮನಗರ ಜಿಲ್ಲೆಯ ಶ್ರೀರಾಮನ ಹೆಸರು ನಾಮಕರಣ ಆಗಿರುವಂತಹ ರಾಮನ ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾಯಿಸುವ ಮೂಲಕ ಅವರು ಅವರ ಸಾಧನೆ ಏನು ಅಂದ್ರೆ ರಾಮನಗರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡೋದಲ್ಲ, ಬಿಡದಿಯಲ್ಲಿ ಅಭಿವೃದ್ಧಿ ಮಾಡೋದಲ್ಲ, ಮಾಗಡಿಗೆ ನೀರಾವರಿ ಕೊಡೋದಲ್ಲ, ಕೈಗಾರಿಕೆ ಕೊಡೋದಲ್ಲ, ಉದ್ಯೋಗ ಕೊಡೋದಲ್ಲ, ಮೆಡಿಕಲ್ ಕಾಲೇಜು ಸಹ ಕೊಟ್ಟಿಲ್ಲ, ಏನು ಕೆಲಸವನ್ನು ಮಾಡದೆ ಹೆಸರು ಬದಲಾಯಿಸುವುದರಿಂದ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ಬೋದು. ರಿಯಲ್ ಎಸ್ಟೇಟ್ ವ್ಯಾಪಾರಕ್ಕೆ ನಮಗೆ ಮೌಲ್ಯ ಜಾಸ್ತಿ ಆಗುತ್ತೆ. ಜನರು ಜಮೀನನ್ನ ಈಗ ಮೈಸೂರು ಮೂಡಾದಲ್ಲಿ ಕಪ್ಟಾಯಿಸಿರೋದು ಸಾಲಲ್ಲ, ರಾಮನಗರ ಜಿಲ್ಲೆಯಲ್ಲೂ ಜಮೀನನ್ನ ಕಪ್ಟಾಯಿಸಬೇಕು, ಜನರು ಭೂಮಿಯನ್ನು ಹೊಡಿಬೇಕು ಅಂತ ಉದ್ದೇಶ ಇಟ್ಕೊಂಡಿರೋರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮತ್ತವರ ಸ್ನೇಹಿತರು. ರಾಮ ಮಂದಿರ ನಿರ್ಮಾಣ ಮಾಡಿದ್ರೆ ಮಾಡಲ್ಲ, ರಾಮನ ಮಂದಿರ ನಿರ್ಮಾಣ ಮಾಡಿದ್ರೆ ಮಾಡಲ್ಲ, ಆದ್ರೆ ರಾಮನ ಹೆಸರನ್ನ ತಗೊಂಡು ಓಟ್ ಹೋಗ್ಬೇಕು, ರಾಮನಗರ ಹೆಸರು ಬದಲಾಯಿಸಬೇಕು. ಈ ರೀತಿ ಪ್ರತಿದಿನ ಎಲ್ಲಾ ರೀತಿ ತಪ್ಪನ್ನು ಮಾಡ್ತಿರುವಂತ ಈ ಕಾಂಗ್ರೆಸ್ ಸರ್ಕಾರವನ್ನ ವಿಶೇಷವಾಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಗಂಡಸ್ತನದ ಬಗ್ಗೆ ಮಾತಾಡ್ತಾರೆ. ಗಂಡಸ್ತನ ಅನ್ನೋದು ಬರೀ ಮಾತಲ್ಲ, ಬರೀ ಮಾತಲ್ಲ,
ಕಾರ್ತಿಕ್ ಅವರೇ, ಕಾರ್ತಿಕ್ ಅವರೇ, ಸ್ವಲ್ಪ ತಳ್ಳೆ ಫ್ಲಾಗ್ ಸ್ವಲ್ಪ
ಬರೀ ಹಣ ಹೊಡೆಯೋದ್ರಲ್ಲ, ಲೂಟಿ ಹೊಡೆಯೋದ್ರಲ್ಲ, ಕೆಲಸ ಮಾಡಿ ತೋರಿಸ್ಬೇಕು. ಜನ ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಏಳು ಸಲ ಶಾಸಕರನ್ನು ಮಾಡಿದ್ದಾರೆ. ಎಷ್ಟು ಸಲ ಶಾಸಕರು? ಏಳು ಬಾರಿ ಶಾಸಕರನ್ನು ಮಾಡಿದ್ದಾರೆ. ಕೊಟ್ಟಿದೇನು ರಾಮನಗರಕ್ಕೆ? ಶಂಭು ಕೊಟ್ಟಿದ್ದೇನು? ಅವ್ರ ಏನ್ ತಗೊಂಡ್ರು? ಇರೋದೆಲ್ಲ ಲೂಟಿ ಹೊಡೆದ್ರು. ಹಾಗಾಗಿ ಗಂಡಸ್ತನದ ಮಾತನ್ನು ಬಿಟ್ಟು ಕೆಲಸ ಮಾಡಿ. ನಿಮ್ಮ ಯೋಗ್ಯತೆ ಏನು ಅಂತ ಜನಕ್ಕೆ ಗೊತ್ತಿದೆ. ಏನೋ ಆಶೀರ್ವಾದ ಮಾಡ್ರು ಈ ಬಾರಿ, ಏನೋ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದನೇ ದುರುಪಯೋಗ ಪಡಿಸ್ಕೋಬೇಡಿ. ಜನ ನಿಮ್ಗೆ ಪಾಠ ಕಲಿಸಿದ್ದಾರೆ. ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ದಾರಿ ತೋರಿಸಿದ್ದಾರೆ. ಎರಡು ಲಕ್ಷದ ಎಪ್ಪತ್ತು ಸಾವಿರದಲ್ಲಿ ಸರಿಯಾಗಿ ಇಟ್ಟಿದ್ದೇವೆ ಗುಣ. ಓಕೆ, ಎಲ್ಲರೂ ಸೇರಿ ಇಟ್ಟಿದ್ದೀರಾ. ಹಾಗಾಗಿ ಹೆಚ್ಚಿನ ಸಮಯ ತಗೊಂಡಿದ್ದೀನಿ. ಈಗ ಹೀಗಾಗಿ ನಿಮಗೆಲ್ಲ ಮಾತಾಡ್ಲಿಕ್ಕೆ, ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ನನ್ನೆಲ್ಲ ನಾಯಕರುಗಳಿಗೆ ನನ್ನ ಧನ್ಯವಾದವನ್ನು ಸಲ್ಲಿಸ್ತಾ, ತಮಗೂ ಧನ್ಯವಾದವನ್ನು ಸಲ್ಲಿಸ್ತಾ, ನಮ್ಮ ಈ ಪ್ರಗತಿಯ ನಡೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇಳಿಸೋದು ಒಂದೇ ಅಲ್ಲ, ಇದು ಖಂಡಿತ ನಮ್ಮ ಈ ಮೈಸೂರು ಭಾಗದ ಪ್ರಗತಿಯ ನಡೆ ಅಂತ ನಾನು ವಿಶ್ವಾಸವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಗಂಡಸ್ತನ ಅನ್ನೋದು ಬರೀ ಮಾತಲ್ಲ, ಬರೀ ಮಾತಲ್ಲ,
ಕಾರ್ತಿಕ್ ಅವರೇ, ಕಾರ್ತಿಕ್ ಅವರೇ, ಸ್ವಲ್ಪ ತಳ್ಳೆ ಫ್ಲಾಗ್ ಸ್ವಲ್ಪ.
ಬರೀ ಹಣ ಹೊಡೆಯೋದ್ರಲ್ಲ, ಲೂಟಿ ಹೊಡೆಯೋದ್ರಲ್ಲ, ಕೆಲಸ ಮಾಡಿ ತೋರಿಸ್ಬೇಕು. ಜನ ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಏಳು ಸಲ ಶಾಸಕರನ್ನು ಮಾಡಿದ್ದಾರೆ. ಎಷ್ಟು ಸಲ ಶಾಸಕರು? ಏಳು ಬಾರಿ ಶಾಸಕರನ್ನು ಮಾಡಿದ್ದಾರೆ. ಕೊಟ್ಟಿದೇನು ರಾಮನಗರಕ್ಕೆ? ಶಂಭು ಕೊಟ್ಟಿದ್ದೇನು? ಅವ್ರ ಏನ್ ತಗೊಂಡ್ರು? ಇರೋದೆಲ್ಲ ಲೂಟಿ ಹೊಡೆದ್ರು. ಹಾಗಾಗಿ ಗಂಡಸ್ತನದ ಮಾತನ್ನು ಬಿಟ್ಟು ಕೆಲಸ ಮಾಡಿ. ನಿಮ್ಮ ಯೋಗ್ಯತೆ ಏನು ಅಂತ ಜನಕ್ಕೆ ಗೊತ್ತಿದೆ. ಏನೋ ಆಶೀರ್ವಾದ ಮಾಡ್ರು ಈ ಬಾರಿ, ಏನೋ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದನೇ ದುರುಪಯೋಗ ಪಡಿಸ್ಕೋಬೇಡಿ. ಜನ ನಿಮ್ಗೆ ಪಾಠ ಕಲಿಸಿದ್ದಾರೆ. ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ದಾರಿ ತೋರಿಸಿದ್ದಾರೆ. ಎರಡು ಲಕ್ಷದ ಎಪ್ಪತ್ತು ಸಾವಿರದಲ್ಲಿ ಸರಿಯಾಗಿ ಇಟ್ಟಿದ್ದೇವೆ ಗುಣ. ಓಕೆ, ಎಲ್ಲರೂ ಸೇರಿ ಇಟ್ಟಿದ್ದೀರಾ. ಹಾಗಾಗಿ ಹೆಚ್ಚಿನ ಸಮಯ ತಗೊಂಡಿದ್ದೀನಿ. ಈಗ ಹೀಗಾಗಿ ನಿಮಗೆಲ್ಲ ಮಾತಾಡ್ಲಿಕ್ಕೆ, ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ನನ್ನೆಲ್ಲ ನಾಯಕರುಗಳಿಗೆ ನನ್ನ ಧನ್ಯವಾದವನ್ನು ಸಲ್ಲಿಸ್ತಾ, ತಮಗೂ ಧನ್ಯವಾದವನ್ನು ಸಲ್ಲಿಸ್ತಾ, ನಮ್ಮ ಈ ಪ್ರಗತಿಯ ನಡೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇಳಿಸೋದು ಒಂದೇ ಅಲ್ಲ, ಇದು ಖಂಡಿತ ನಮ್ಮ ಈ ಮೈಸೂರು ಭಾಗದ ಪ್ರಗತಿಯ ನಡೆ ಅಂತ ನಾನು ವಿಶ್ವಾಸವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.